ಎಲ್ಲರೂ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಬಂಗಾರ ತಿರುಪತಿ ವೆಂಕಟರಮಣ ಸ್ವಾಮಿ, ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಿ, ಎಲ್ಲ ಅವರೆಲ್ಲ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಜಯಸಿಂಹಣ್ಣ ಅವ್ರಿಗೆ ಆಮೇಲೆ ಅಧ್ಯಕ್ಷರಿಗೆ ಒಂದು ಸನ್ಮಾನ. ಯಾಕಂದ್ರೆ ಎಲ್ಲ ಇವತ್ತು ಎಲೆಕ್ಷನ್ ಆಗಿ ಎಲ್ಲ ಆಗಿ ಇಲ್ಲ, ಫಸ್ಟ್ ನೀವು ಮಾಡ್ದೆ, ನಾನು ಮಾಡ್ದೆ. ನಮ್ದೆಲ್ಲ ಒಂಥರ ಬೇರೆ ಲೆಕ್ಕಾಚಾರ. ಅಣ್ಣ ಅವ್ರಿಗೆ ಇವತ್ತು ಜಯಸಿಂಹಣ್ಣ ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ರೆ ತುಂಬಾ ಖುಷಿ, ತುಂಬಾ ಸಂತೋಷ. ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ ಅಧ್ಯಕ್ಷರು, ಮಾಲೂರು ಶಾಸಕರು, ನಮ್ಮ ಹಿರಿಯರಾದಂಥ ನಂಜೇಗೌಡಣ್ಣಗೂ ಸನ್ಮಾನ ಇಟ್ಕೊಂಡಿದ್ರು, ಅವ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮ MLC Anil ಅಣ್ಣವರು, ಆಮೇಲೆ ನನ್ನ ಆತ್ಮೀಯರು, ಆಮೇಲೆ ಹೆಂಗಣ್ಣ ರಮೇಶ್ ಅಣ್ಣವ್ರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ರಮೇಶ್ ಅಣ್ಣವರು, ಶಂಶೇರು ನಮ್ಮ ಆತ್ಮೀಯ ನಿರ್ದೇಶಕರು. ಯಾಕಂದ್ರೆ ನಿಮ್ಮ ಡೈರಿನಲ್ಲಿ ಹೆಂಗೆ ಅಂದ್ರೆ, ಎಕ್ಸಾಂಪಲ್ಗೆ ಶಂಶೇರ್ ನಮಗೆ ಒಂದು ಲೆಕ್ಕಾಚಾರ. ಶಂಶೇರ್ ಅಂದ್ರೆ ಮುಸಲ್ಮಾನರನ್ನ ನಾವು ಡೈರಿನಲ್ಲಿ ಯಾರು ಇದುವರೆಗೂ ಯಾರು ಡೈರೆಕ್ಟರ್ಸ್ ಆಗಿಲ್ಲ. ಆಗಿದ್ದಾರಮ್ಮ ಯಾರಾದ್ರು? ಯಾರು ಮುಸಲ್ಮಾನರು ಆಗಿದ್ರಪ್ಪ ಇದುವರೆಗೂ ಡೈರೆಕ್ಟರ್ಸ್, ನೀವು ಸೆಕ್ರೆಟರೀಸ್ ಯಾರು ಆಗಿಲ್ಲ. ಆದ್ರೆ ಈ ಕೋಲಾರ ಜಿಲ್ಲೆಯಲ್ಲಿ ಮುಸಲ್ಮಾನರಿಗೂ ಆ ಡೈರಿನಲ್ಲಿ ಅವಕಾಶ ಕೊಡಬೇಕು, ಮುಸಲ್ಮಾನರಿಗೂ ಅವರು ಡೈರಿಗಳಲ್ಲಿ ಹಾಲಾಕಿ ಇನ್ನ ಅವರಿಂದ ಒಂದು ಡೈರೆಕ್ಟರ್ ಬರಬೇಕು ಅನ್ನೋ ನಮ್ಮ ಉದ್ದೇಶದಿಂದ ಆ ಕೆಲಸವನ್ನ ನೀನು ಉತ್ಪತ್ತಿ ಮಾಡಬೇಕು ಅಂತ ನಿನ್ನ ಬಿಟ್ಟಿರೋ. ಸುಮ್ಮನೆ ಡೈರೆಕ್ಟರ್ ಅನ್ಕೊಂಡು ಇಟ್ಕೋಬೇಡ ನೀನು. ಮುಸಲ್ಮಾನರು ಡೈರಿಗೆ ಹಾಲು ಹಾಕ್ಬೇಕು, ಅವರು ಡೈರಿ ಪ್ರೆಸಿಡೆಂಟ್ಗೆ ಹಾಕ್ಬೇಕು, ಅವರು ಡೈರಿಗೆ ಅಲ್ಲಿಂದ ಎಲೆಕ್ಟೆಡ್ ಆಗಿ ಬರಬೇಕು ಅನ್ನೋ ಉದ್ದೇಶದಿಂದ ನಿನಗೆ ಮಾಡಿರೋದು. ನೀನೇ ನಾನು ಡೈರೆಕ್ಟರ್ ಅಂದ್ಬಿಟ್ಟು ನೀನು ತೋರಿಸ್ಕೊಂಡಿದ್ರೆ ನಿನ್ನ ಅಷ್ಟೇ. ಆಮೇಲೆ ಏನು ಮುಂದಿನ ದಿನದಲ್ಲಿ ಏನ್ ಮಾಡ್ತಪ್ಪ?
ಜಾಸ್ತಿ ಮಾಡ್ತೀವಿ.
ಮಾಡ್ಬೇಕು ಅಂತ ನೀನು ಮಾಡಿದ್ವಿ. ಅದೇ ನಿನಗೂ ಧನ್ಯವಾದಗಳು. ನಮ್ಮ ಅಕ್ಕ ಕಾಂತಕ್ಕನವ್ರು ಬಂದಿದ್ದಾರೆ, ಸೋಮಣ್ಣ, ಇವ್ರಿಗೂ ಧನ್ಯವಾದಗಳು. ನಮ್ಮ ಶ್ರೀನಿವಾಸ್ ಧನ್ಯವಾದಗಳು. ಆಮೇಲೆ ನಮ್ಮ ಜಯಸಿಂಹಣ್ಣ ಅವರು, ಅಶೋಕ್ ಅಣ್ಣ ಅವರು, ಇವ್ರು ಹೆಂಗೆ ಅಂದ್ರೆ ಫ್ಯಾಮಿಲಿ ಎಲ್ಲ ಹೆಂಗೆ ಅಂದ್ರೆ ಮಕ್ಕಳ ಜೊತೆನೂ ಫ್ರೆಂಡ್ಸ್ ಆಗಿರ್ತಾರೆ ಅವರು, ಸತಿಮಣಿಗಳ ಜೊತೆನೂ ಫ್ರೆಂಡ್ಸ್ ಆಗು ಇರ್ತಾರೆ. ಆ ಥರ ಒಂದು ಕ್ಯಾರೆಕ್ಟರ್ ಅಂದ್ರೆ ಅವರು ರ್ಯಾಶು ಈ ಥರ ಎಲ್ಲ ಏನೂ ಇಲ್ಲ. ಅದಕ್ಕೆ ಅಕ್ಕ ಅವರು ಕೂತಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲ ಸಿಂಪಲ್ ಆಗಿ ಇವತ್ತು ನಾವು ಬಂದಿದ್ದೀವಿ, ಒಂದು ಊಟ ಮಾಡಬೇಕು, ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದ್ರು. ಅಣ್ಣ ಅವ್ರು ಹೇಳಿದ್ರು, ಜಯಸಿಂಹಣ್ಣ ಅವರು, 1 ರೂಪಾಯಿ ತಗೊಳ್ದೆ, ಏನೂ ಇಲ್ಲದೆ ನನಗೆ ಓಟ್ ಹಾಕಿ ನನ್ನನ್ನು ಗೆಲ್ಲಿಸಿ, ಇವತ್ತು ನಮ್ಗೆ ಏನೂ ನಮ್ಮನ್ನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇಲ್ಲಿ ಕರ್ಕೊಂಡು ಬಂದು ನಮ್ಮ ತೋಟದಲ್ಲಿ ನಮ್ಗೆ ಊಟನೂ ಅವರೇ ಆಗ್ತಾ ಇದ್ದಾರೆ ಅಂದ್ರೆ ನಮ್ಮ ಅಧ್ಯಕ್ಷರುಗಳು, ಸೆಕ್ರೆಟರೀಸ್ ಅಂದ್ರೆ ನಮ್ಗೆ ಸಂತೋಷ ಆಗ್ತಾ ಇದೆ ಅಂತ ಆನಂದ ಕಣ್ಣೀರು, ಅವ್ರ ಕಣ್ಣಲ್ಲಿ ನೀರು ಬಂತು ಅಂದ್ರೆ ಅದು ಕಷ್ಟಕ್ಕೆ ಹತ್ತಿರೋದಿಲ್ಲ, ಸಂತೋಷ ನಿಮ್ಮನ್ನು ನೋಡಿ ಖುಷಿಗೋಸ್ಕರ ಅವ್ರ ಕಣ್ಣಲ್ಲಿ ನೀರು ಬಂತು. ಒಂದೊಂದು ಆ ಖುಷಿ, ಆ ಒಂದೊಂದು ಡ್ರಾಪಲ್ಲೂ ನೀವು ಒಬ್ಬೊಬ್ಬರು ಕಾಣಿಸ್ತೀರ. ಇರೋ ಅಧ್ಯಕ್ಷ, ಯಾಕಂದ್ರೆ ಓಟ್ ಹಾಕಿದಿರಲ್ಲ ನೀವು, ಓಟ್ ಹಾಕಿ ಗೆಲ್ಸಿದಿರಲ್ಲ, ಒಬ್ಬೊಬ್ರು ಕಾಣಿಸ್ತೀರಾ. ಯಾರು ಅಷ್ಟು ಈಸಿಯಾಗಿ ಎಂಟನೇ ಸತಿ ಡೈರೆಕ್ಟರ್ ಆಗ್ಬೇಕಂದ್ರೆ ಈಸಿಯಾಗಿ ಆಗೋದಕ್ಕೆ ಚಾನ್ಸಸ್ಸೇ ಇಲ್ಲ ಯಾರೂ. ಅಷ್ಟು ಕಷ್ಟ ಆಗುತ್ತೆ ಈಸಿ ಇದಾಗೋದಕ್ಕೆ. ಅಂದ್ರೆ ನೀವೆಲ್ಲ ಅಷ್ಟು ಚೆನ್ನಾಗಿ ಅವರು ನಿಮ್ಗೆ ಅದೇ ರೀತಿಯಲ್ಲಿ ನೋಡ್ಕೊಂಡಿರ್ತಾರೆ, ನೀವು ಅದೇ ರೀತಿಯಲ್ಲಿ ಅವ್ರು ನೋಡ್ಕೊಂಡಿದ್ದೀರಾ. ನಿರಂತರವಾಗಿ ಇದು ಬರಲಿ. ಇನ್ನೊಂದು ಮುಖ್ಯವಾಗಿ ಏನು ಅಂದ್ರೆ, ಇದು ರೈತರಿಗೆ ಸಂಬಂಧಪಟ್ಟಿದ್ದಂಥ ಒಂದು ಸಂಸ್ಥೆ, ಇದು ರೈತರ ಸಂಬಂಧಪಟ್ಟಿದ್ದಂಥ ಸಂಸ್ಥೆ. ಈ ಸಂಸ್ಥೆಯಲ್ಲಿ ನೀವೆಲ್ಲ ಇರೋದ್ರಿಂದ ರೈತರಿಗಿನ್ನ ಹೆಚ್ಚಿಗೆ ಉಪಯೋಗ ಆಗಲಿ, ಇನ್ನ ಹೆಚ್ಚಿಗೆ ಡೈರಿಗಳು ಮಾಡಿ, ಹೆಚ್ಚಿಗೆ ಜನಗಳಿಗೆ DCC bank ಇದ್ದದ್ರಿಂದ ಹಸುಗಳನ್ನ ಲೋನ್ ಕೊಡಿಸಿ ಹಾಲು ಶೇಖರಣೆ ಮಾಡುವಂಥದ್ದನ್ನ ಜಾಸ್ತಿ ಮಾಡಿ, ಅದನ್ನ ಜಾಸ್ತಿ ಮಾಡಿ ಹೆಚ್ಚಿಗೆ ರೈತರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನ ಮಾಡಬೇಕು. ನಾನು ನಮ್ಮೂರ ಪಕ್ಕದಲ್ಲಿ ಅನಳ್ಳಿ ಅಂತೀವಿ, ನಮ್ಮೂರ ಪಕ್ಕ ಅಟ್ಯಾಚ್ ಅಂತ ಆ ಊರಲ್ಲಿ ನುಗ್ಗಿ ಹೋಗ್ಬೇಕು ನಮ್ಮೂರಿಗೆ. ಬೆಳಗ್ಗೆ 40ರಿಂದ 50 ಕ್ಯಾನ್ ಹಾಲಾಗುತ್ತೆ ಆ ಊರಿಗೆ. ಸಾಯಂಕಾಲನೂ ಅಷ್ಟೇ ಆಗುತ್ತೆ. 40, ಒಂದು ದಿವಸಕ್ಕೆ 100 ಕ್ಯಾನು ಹಾಲು. ಅದು ಎಷ್ಟು 100 ಕ್ಯಾನ್ ಅಂದ್ರೆ ಎಷ್ಟು ಲೀಟರ್ ಬರುತ್ತೋ ಗೊತ್ತಿಲ್ಲ.
4000.
4000 ಲೀಟ್ರು. ಅಂದ್ರೆ 100 ಕ್ಯಾನು ಕಳಿಸ್ತಾರೆ ಅವರು ಒಂದು ದಿವಸಕ್ಕೆ, ಬೆಳಗ್ಗೆ ಸಾಯಂಕಾಲ ಹೆಚ್ಚು ಕಮ್ಮಿ 100 ಕ್ಯಾನು. ಮೊನ್ನೆ ನಾನು ಹೋಗ್ತಾ ಇದ್ದೀನಿ ಸಾಯಂಕಾಲ, ನೋಡಿದ್ರೆ ಆಚೆ ಅಷ್ಟೊಂದು ಕ್ಯಾನ್ ಇಟ್ಟಿದ್ರಿ. ಏನು ಅವ್ನು ಕರೆದು, "ಗೋಪಾಲ, ಗೋಪಾಲ್, ಏನೋ ಇದು?" ಅಂತ ಹೇಳಿದೆ. ನಾನು ಹಾಲನ ಅಂದ. ಅಂದ್ರೆ ರೈತರು ಏನಾಗಿದ್ದಾರೆ, ಎರಡು ಹಸು ಇರೋರು ನಾಲ್ಕು ಹಸು ಮಾಡ್ಕೊಂಡು, ನಾಲ್ಕು ಇರೋರು ಆರು ಹಸು ಮಾಡ್ಕೊಂಡಿದ್ದಾರೆ. ನಾನು ಏನು ಇವತ್ತು ಅನಳ್ಳಿ ಡೈರಿ, ನಮ್ಮೂರ್ ಪಕ್ಕದಲ್ಲಿರ್ತಕ್ಕ ಅನಳ್ಳಿ ಡೈರಿನಲ್ಲಿ ಆಗಿದೆಯೋ, ಆ ರೀತಿಯಲ್ಲಿ ನಿಮ್ಮ ಏರಿಯಾದಲ್ಲೂ ನಿಮ್ಮ ಡೈರಿಗಳು ಆಗುವಂತ ಇದನ್ನ ಮಾಡಬೇಕು ಅಂತಂದ್ರೆ ನೀವು ಅವರಿಗೆ ಲೋನ್ ಕೊಡಿಸ್ಬೇಕು, ಹೆಚ್ಚಿಗೆ ಪ್ರೋತ್ಸಾಹಿಸಬೇಕು, ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಬೇಕು ನೀವು. ಈ ಕೆಲಸ ಮಾಡಿದ್ರೆ ನಮ್ಮ ರೈತರು ಇನ್ನೂ ಚೆನ್ನಾಗಿರ್ತಾರೆ ಅಂತ ಹೇಳ್ತಾ, ಇವತ್ತು ನನ್ನನ್ನು ನಮ್ಮ ಜಯಸಿಂಹಣ್ಣ ಅವರು ಕರೆದು ನನಗೆ ಆಶೀರ್ವಾದ ಮಾಡಿದ್ರು. 2013ರಲ್ಲಿ ಇವರು ಇವರನ್ನ ಜೊತೆಯಲ್ಲಿ ಇಟ್ಕೊಂಡು ನನ್ನೆಲ್ಲ ಎಲೆಕ್ಷನ್ ಮಾಡಿದ್ರು. ಎಲ್ಲ ಇವ್ರ ಮಕ್ಕಳು ಸಮೇತವಾಗಿ ಸೇರಿ ಎಲೆಕ್ಷನ್ ಮಾಡಿದ್ರು. ಯಾವತ್ತು ನಾವು ನಿಮ್ಮ ಹತ್ರ ಅದೇ ರೀತಿಯಲ್ಲಿ ನಿಮ್ಮ ಮಕ್ಕಳಾಗೆ ಇರ್ತೀವಿ ಅಂತ ಹೇಳ್ತಾ, ಮುಖ್ಯವಾಗಿ ಪತ್ರಕರ್ತರು ಬಂದಿದ್ದೀರಾ, ನಮಸ್ಕಾರ. ಒಳ್ಳೆ ನ್ಯೂಸ್ ಮಾಡಿ. ಪತ್ರಕರ್ತರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.